Hi hello ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಅವಲಕ್ಕಿಯಿಂದ ಒಂದು ಸ್ನ್ಯಾಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ನಮ್ಗೆ ವರ್ಷ ಪೂರ್ತಿ ಇಟ್ಕೊಂಡು ಸ್ಟೋರ್ ಮಾಡ್ಕೊಂಡು ತಿನ್ಬೋದು, ಏನು ಕೆಡಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ತುಂಬಾನೇ ಸಿಂಪಲ್ ಆಗಿ ಮಾಡ್ಕೊಳ್ಬೋದು, ಹೆಚ್ಚು ಕೆಲಸ ಆಗಲ್ಲ. ಅದನ್ನ ಹೇಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ನಮ್ಗೆ ಸಪೋರ್ಟ್ ಮಾಡಿ. ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು ತೆಳು ಅವಲಕ್ಕಿ ತೆಗೆದುಕೊಂಡಿದ್ದೀನಿ. ಇದನ್ನ ನಾನು ಒಂದು ಆ ಅಕ್ಕಿ ಹಿಟ್ಟು ಸಾಣಿಸ್ತೀವಲ್ವಾ ಅದು, ಅಥವಾ ನಿಮ್ಮ ಹತ್ರ ಸ್ಟ್ರೈನರ್ ಇದ್ರೆ ಆತರ ಯಾವ್ದಾದ್ರು ಒಂದು ಇದ್ರಲ್ಲಿ ಹಾಕಿ ಫಸ್ಟ್ ಈ ತರ ಹಾಕಿ ಅದ್ರಲ್ಲಿ ಸ್ವಲ್ಪ ನೀರ್ ಹಾಕಿ ಕ್ಲೀನ್ ಮಾಡ್ಕೊಳ್ಬೇಕು. ಅದ್ರಲ್ಲಿ ಏನಾದ್ರು ಕಸ ಇದ್ರೆ ಹೋಗ್ಲಿ, ಅದಕ್ಕೋಸ್ಕರ ಸ್ವಲ್ಪ ನಾವು ಆ ಸಾಣಿಸ್ಕೊಳ್ಳೋ ತರ ಮಾಡ್ಕೊಂಡು ಆ ನಂತರ ಸ್ವಲ್ಪ ನೀರ್ ಹಾಕಿ ಈ ತರ ನೆನೆಯೋಕೆ ಸ್ವಲ್ಪ ಹೊತ್ತು ಬಿಟ್ಟು ಆ ನಂತರ ಈ ತರ ತೊಳ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪನೇ ನೀರ್ ಹಾಕಿ. ನೀವು ದಪ್ಪ ಅವಲಕ್ಕಿಯಲ್ಲೂ ಕೂಡ ಮಾಡ್ಬೋದು, ಆದ್ರೆ ಅದ್ರ ಆದ್ರೆ ಅದನ್ನ ಸ್ವಲ್ಪ ಹೊತ್ತು ನೆನೆಸ್ಬೇಕಾಗತ್ತೆ. ಇದನ್ನಾದ್ರೆ ನಾವು ನೆನೆಸೋ ಅವಶ್ಯಕತೆ ಇರಲ್ಲ, ಹಾಗೆ ತೊಳೆದ್ಬಿಟ್ರೆ ತೊಳೆಯುವಾಗ್ಲೇ ಅದು ಅಷ್ಟು ನೆಂದೋಗುತ್ತೆ. ಇವಾಗ ನೋಡ್ತಾ ಇರ್ಬೋದು ನೀವು, ಒಂದು ಮಿಕ್ಸಿ ಜಾರ್ ತೆಗೆದುಕೊಂಡಿದ್ದೀನಿ. ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅಂತ, ಕೈಯಲ್ಲಿ ಮುಟ್ಟಿದ್ರೆ ತುಂಬಾನೇ ಸಾಫ್ಟ್ ಆಗಿದೆ. ನಾನೇನು ನೆನೆಸ್ಲಿಲ್ಲ ಇದನ್ನ. ಇವಾಗ ಇದನ್ನ ನಾನು ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ಆ ಇದಕ್ಕೆ ನಾವು ಜಾಸ್ತಿ ಏನು ಕೆಲಸ ಆಗಲ್ಲ, ತುಂಬಾನೇ ಸಿಂಪಲ್ ಆಗಿ ಮಾಡ್ಕೊಳ್ಬೋದು. ನಿಮ್ಗೆ ಅವಲಕ್ಕಿ ಬದಲು ಅಕ್ಕಿ ಹಿಟ್ಟಲ್ಲೂ ಕೂಡ ಮಾಡ್ಬೋದು, ಆದ್ರೆ ಅದ್ರನ್ನು ನಾವು ಗ್ಯಾಸ್ ಅಲ್ಲಿ ಆ ಬೇಯಿಸ್ಬೇಕಾಗತ್ತೆ. ಇದಾದ್ರೆ ಆ ಗ್ಯಾಸಿನ ಕೆಲಸ ಅಷ್ಟು ಇರಲ್ಲ. ಈಗ ಖಾರಕ್ಕೋಸ್ಕರ ಒಂದ್ ಎರಡು ಒಣಮೆಣಸು, ನೀವು ಹಸಿ ಮೆಣಸಾದ್ರೂ ಹಾಕೊಳ್ಬೋದು. ಆನಂತರ ಒಂದು ಚಮಚ ಉಪ್ಪು, ಹಾಗೆ ಅಜ್ವೈನ್ ಓಂಕಾಳು ಹಾಕೊಳ್ತಾ ಇದ್ದೀನಿ. ಆನಂತರ ಕಲರ್ಗೋಸ್ಕರ ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ತಾ ಇದ್ದೀನಿ. ನಿಮ್ಗೆ ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ಆನಂತರ ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ನೀರ್ ಹಾಕೊಳ್ತಾ ಇದ್ದೀನಿ. ಓಂಕಾಳು ಹಾಕೋದ್ರಿಂದ ಜೀರ್ಣಶಕ್ತಿಗೆ ತುಂಬಾನೇ ಒಳ್ಳೇದು. ನೀವು ಸ್ವಲ್ಪ ಜೀರಿಗೆ ಕೂಡ ಹಾಕೊಳ್ಬೋದು. ಆನಂತರ ಇದನ್ನು ನಾನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಗ್ರೈಂಡ್ ಮಾಡ್ಕೊಳ್ಳುವಾಗ ನೋಡ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಜಾಸ್ತಿ ನೀರಾದ್ರೆ ಆ ನಮ್ಗೆ ಜಾಸ್ತಿ ತೆಳುವಾಗ್ಬಾರ್ದು, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರ ಆಡ್ ಮಾಡ್ಕೊಂಡು ಆ ಸ್ವಲ್ಪ ತಿಕ್ಕಾಗಿನೇ ಇರ್ಬೇಕು. ಹಾಗಾಗಿ ಈ ತರ ಈ ತರದಲ್ಲಿ ಇರ್ಬೇಕು. ನಮ್ಗೆ ಮುಟ್ಟಿದ್ರೆ ಅಷ್ಟು ತೆಳುವಾಗಿ ಇರ್ಬಾರ್ದು, ಹಾಗೆ ಮಾಡ್ಕೊಳ್ಬೇಕು. ಜಾಸ್ತಿ ನುಣ್ಣಗಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಅದು ಅವಲಕ್ಕಿ ಅಷ್ಟು ಬೇಗ ನುಣ್ಣಗಾಗಲ್ಲ, ಸ್ವಲ್ಪ ಆ ಅಗಳಗಳ ತರ ಹಾಗೆ ಇರುತ್ತೆ, ಆದ್ರೂ ಪರವಾಗಿಲ್ಲ. ಇವಾಗ ಇಲ್ಲಿ ನಾನು ಒಂದು ಚಮಚ ಆಗುವಷ್ಟು ಈನೋ ಫ್ರೂಟ್ ಸಾಲ್ಟ್ ಅಂತ ಹೇಳ್ತೀವಿ, ಅದನ್ನ ಹಾಕೊಳ್ತಾ ಇದ್ದೀನಿ. ಹಾಕಿ ಅದ್ರ ಮೇಲೆ ಒಂಚೂರ್ ನೀರ್ ಹಾಕಿದ್ರೆ ಅದು ಆಕ್ಟಿವೇಟ್ ಆಗುತ್ತೆ. ಈಗ ಇದನ್ನ ಚೆನ್ನಾಗಿ ಅದ್ರಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ನಿಮ್ಗೆ ಈನೋ ಸಿಗ್ಲಿಲ್ಲ ಅಂದ್ರೆ ಆ ಬೇಕಿಂಗ್ ಸೋಡಾ ಇದ್ರು ಹಾಕೊಳ್ಬೋದು, ಇಲ್ಲ ಅಡ್ಗೆ ಸೋಡಾ ಹಾಕೊಳ್ಬೋದು. ಯಾವ್ದು ಬೇಡ ಅಂತ ಇದ್ರೆ ಹಾಗೆ ಸ್ಕಿಪ್ ಮಾಡ್ಬೋದು. ಇದು ಹಾಕೋದ್ರಿಂದ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ ಅನ್ನೋದಕ್ಕೆ ಹಾಕಿರೋದು ಅಷ್ಟೇ. ಇವಾಗ ಒಂದು ಪ್ಲಾಸ್ಟಿಕ್ ಕವರ್ ಈ ತರದ್ದು ಇರುತ್ತೆ ಎಲ್ಲಾರ ಮನೆಯಲ್ಲೂ, ಅದ್ರಲ್ಲಿ ಈ ತರ ನಾನು ಮಾಡಿಟ್ಕೊಂಡಿರೋದನ್ನ ಹಾಕೊಳ್ತಾ ಇದ್ದೀನಿ. ಇಲ್ಲ ನೀವು piping bag, ice cream cake ಮಾಡ್ತೀವಲ್ಲ ಅದು ಇದ್ರು ಕೂಡ ಅದ್ರಲ್ಲೂ ಹಾಕೊಳ್ಬೋದು, ಇಲ್ಲ ಹಾಲಿನ ಕವರ್ ಇರುತ್ತಲ್ಲ ಅದ್ರಲ್ಲೂ ಕೂಡ ಹಾಕೊಳ್ಬೋದು.
ಹೀಗೆ ಹಾಕಿ ಇದನ್ನ ಕ್ಲೋಸ್ ಮಾಡಿ ನಮ್ಗೆ ಯಾವ ತರದಲ್ಲಿ ಬೇಕು ಆ ತರದಲ್ಲಿ ಶೇಪ್ ಅಲ್ಲಿ ಮಾಡ್ಕೊಳ್ಳೋದು ಅಷ್ಟೇ. ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಈ ತರ ಹಾಕ್ಬಿಡ್ಬೇಕು. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋರಿದ್ರೆ ಜಾಸ್ತಿಯಾಗಿ ಮಾಡಿ ಇಟ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪನೇ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಒಂದು ಚಾಪೆ ಏನಾದ್ರ ಮೇಲೆ ಈ ತರ ನಾವು ಹಾಕೊಳ್ಬೇಕು. ಆ ಇದರಿಂದ ನೀವು ಹಪ್ಪಳ ಕೂಡ ಮಾಡ್ಬೋದು ಇದೇ ಪ್ರೊಸೆಸ್ ಅಲ್ಲಿ. ಆದ್ರೆ ಸ್ವಲ್ಪ ನಾವು ಬೇಯಿಸ್ಕೊಳ್ಬೇಕಾಗತ್ತೆ. ಇದಾದ್ರೆ ನಮ್ಗೆ ಗ್ಯಾಸ್ ವೇಸ್ಟ್ ಆಗಲ್ಲ, ತುಂಬಾನೇ ಸಿಂಪಲ್ ಆಗಿ ಮಾಡ್ಕೊಳ್ಬೋದು, ಒಬ್ರೇ ಮಾಡ್ಬೋದು, ಹೆಚ್ಚು ಸಮಯನೂ ಆಗಲ್ಲ. ನೀವು ನೋಡ್ತಾ ಇರ್ಬೋದು ನಾನು ಈ ತರ ಶೇಪ್ ಅಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಈ ತರ ಎ ಬಿ ಸಿ ಡಿ ಆ ತರನು ಮಾಡ್ಕೊಡ್ತಾ ಮಾಡ್ಕೊಳ್ತಾ ಇದ್ದೀನಿ, ಮಗನಿಗೆ ನೋಡಿದ್ರೆ ಇಷ್ಟ ಆಗುತ್ತೆ ಅನ್ನ ಅನ್ನೋ ತರ. ಆ ನೀವು ಮಾಡಿ ನೋಡಿ ಇದೇ ತರದಲ್ಲಿ ತುಂಬಾನೇ ಚೆನ್ನಾಗಿ ಬರುತ್ತೆ. ಆ ಇವಾಗ ಬೇಸಿಗೆ ಕಾಲ ಹೆಂಗು ಬರ್ತಾ ಇದೆ, ಬಿಸಿಲು ಚೆನ್ನಾಗಿ ಇರುತ್ತೆ. ಅಂತ ಟೈಮಲ್ಲಿ ನಾವ್ ಹೀಗೆಲ್ಲ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಹೊರಗಡೆಯಿಂದ ಮಕ್ಕಳು ತಂದು ತಿನ್ನೋದು ಆ ಅವಾಯ್ಡ್ ಆಗುತ್ತೆ. ಸೈಡ್ ಎಫೆಕ್ಟ್ ಇಲ್ಲದೆ ಮನೇಲಿ ನಾವು ಮಾಡಿ ಇಟ್ಕೊಂಡ್ರೆ ಅದನ್ನ ನಾವು ಅವ್ರು ಕೇಳಿದಾಗ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಡ್ಬೋದು. ಇದೇ ಪ್ರೊಸೆಸ್ ಅಲ್ಲಿ ಮಾಡ್ಕೊಡಿ, ತುಂಬಾನೇ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ. ನಾನಿಲ್ಲಿ ಬಿಸಿಲಿಗೆ ಒಣಗಿಸ್ತಾ ಇದ್ದೀನಿ. ಒಣಗಿಸಿ ಸ್ವಲ್ಪ ಅದು ಒಣಗಿದ ಮೇಲೆ ಈ ತರ ತಿರುವು ಹಾಕೊಳ್ಬೇಕು. ಆ ಹೆಚ್ಚು ಜಾಸ್ತಿ ಬಿಸಿಲಿದ್ರೆ ಒಂದ್ ದಿನದಲ್ಲೇ ಆಗೋಗುತ್ತೆ. ಸ್ಟೋರ್ ಮಾಡ್ಕೊಳ್ಳೋದಿದ್ರೆ ಒಂದ್ ಎರಡು ಮೂರು ಬಿಸಿಲಿಗೆ ಹಾಕಿ ಚೆನ್ನಾಗಿ ಸ್ಟೋರ್ ಮಾಡಿ ಏರ್ ಟೈಟ್ ಬಾಕ್ಸ್ ಅಲ್ಲಿ ಹಾಕಿ ಇಟ್ರೆ ಹ್ಮ್ ಏನು ಕೆಡೋದಿಲ್ಲ, ಆ ಅಷ್ಟೇ ಚೆನ್ನಾಗಿರುತ್ತೆ. ನಾವು ಹಪ್ಪಳ ಎಲ್ಲ ಮಾಡ್ತೀವಲ್ವಾ, ಅದೇ ತರದಲ್ಲಿ ಮಾಡೋದು. ಇವಾಗ ನಾನು ಮಾಡಿ ನೋಡ್ತಾ ಇದ್ದೀರಲ್ವಾ, ನಾನು ಇಷ್ಟು ಮಾಡಿದ್ದೀನಿ. ಇವಾಗ ನಿಮ್ಗೆ ಅದನ್ನ ಆ ಎಣ್ಣೆಲಿ ಹಾಕಿ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಆ ಇದಾಗ್ತಾ ಇದೆ ಅಲ್ವಾ, ಹೂ ಅರಳ್ದಂಗೆ ಅರಳ್ತಾ ಇದೆ, ಅಷ್ಟು ಚೆನ್ನಾಗಿ ಬರ್ತಾ ಇದೆ. ತುಂಬಾನೇ ಕ್ರಿಸ್ಪಿಯಾಗಿನೂ ಇತ್ತು ಕೂಡ, ತುಂಬಾನೇ ಟೇಸ್ಟಿಯಾಗಿನೂ ಬಂದಿತ್ತು. ಆ ತುಂಬಾನೇ ಸಿಂಪಲ್ ಆಗಿ ಮಾಡ್ಕೊಳ್ಬೋದು. ನೀವು ಕೂಡ ಇದೇ ಮೆಥಡ್ ಅಲ್ಲಿ ಟ್ರೈ ಮಾಡಿ ನೋಡಿ. ಇಷ್ಟ ಆದ್ರೆ ರೆಸಿಪಿ ನಮ್ಮ ಚಾನೆಲ್ ಅಲ್ಲಿ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಪ್ಪದೆ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you for watching. See in the next video. Bye bye.